ಶೆಫ್ ಟಾಕ್ Kudla Kabaddi Premier League season ರಡ್ಡ್ ಆಗಸ್ಟ್ ಮುಪ್ಪರ್ದು ಸೆಪ್ಟೆಂಬರ್ ಒಂಜಿ ತಾರೀಕು ಮುಟ್ಟ ನಡಪೆರೆ ಉಂಡು. ಆಗಸ್ಟ್ ಮುಪ್ಪ ತಾರೀಕಿಗೆ ಆಹಾರೋತ್ಸವದ ಉದಿಪನಲ ನಡಪೆರೆ ಉಂಡು ಪಣದು ಕಾರ್ಯಕ್ರಮ ಸಂಯೋಜಕರು ಸುದೇಶ್ ಭಂಡಾರಿ ಸುದ್ದಿಗೋಷ್ಠಿ ತೆರಿಪಾದರು. ಕುಡ್ಲ ಶೆಫ್ ಟಾಕ್ ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ರಡ್ಡ್ ಬೊಕ್ಕ ಕುಡ್ಲ ಆಹಾರೋತ್ಸವ ರಡ್ಡುಲ ಒಟ್ಟಿಗೆ ಅಟಣೆ ಮಲ್ತದ. ಕುಡ್ಲ ಆಹಾರೋತ್ಸವ ಆಗಸ್ಟ್ ಮುಪ್ಪ ತಾರೀಕಿಗೆ ಉದಿಪನಾಯರ ಉಂಡು. ಆಗಸ್ಟ್ ಮುಪ್ಪತ್ತೊಂಜಿ ತಾರೀಕಿಗೆ ಕುಡ್ಲ ಕಬಡ್ಡಿ ಪ್ರೀಮಿಯರ್ ಲೀಗ್ ಉದಿಪನಾಯರ ಉಂಡು. ಕರಿ ವರ್ಷ ಬಾರಿ ಪೊರ್ಲುಡೆ ನಡತಿನ ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ಒಂಜೆ ತಲಕನೆ ಈ ಸರ್ತಿಲ ಕಬಡ್ಡಿ ಬೊಕ್ಕ ಆಹಾರೋತ್ಸವವನ್ನು ಒಟ್ಟಿಗೆ ಅಟಣೆ ಮಲ್ತದ. ಅಂಚನೆ ಸ್ಪೀಕರ್ ಯುಟಿ ಖಾದರ್ರೆಗ್ ಮಾನಾದಿಗೆ, ಮನೋರಂಜನಾ ಮೇಳ ಇಂಚ ವಿಶೇಷ ಆಕರ್ಷಣೆಡ್ ಕಾರ್ಯಕ್ರಮನ ಅಟಣೆ ಮಲ್ತದ ಪಂಡದ ಸಂಯೋಜಕರು ಸುದೇಶ್ ಭಂಡಾರಿ ತೆರಿಪಾಯರು.
ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ ಇದರ ಎರಡನೇ ಸೀಸನ್ನ ಬಗ್ಗೆ ನಿಮಗೆ ಸ್ವಲ್ಪ ವಿವರಣೆ ಕೊಡಲಿಕ್ಕೋಸ್ಕರ ಈ ಆ, ಪತ್ರಿ- ಈ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ಒನ್ನನ್ನು ಯಶಸ್ವಿಯಾಗಿ ನಡೆಸಿ, ಆ, ಇದೀಗ ನಾವು ಸೀಸನ್ ಎರಡರ ಅದ್ಧೂರಿ ತಯಾರಿಯಲ್ಲಿದ್ದೇವೆ. ಹಾಗೆ ಆ, ನಮ್ಮ ಎಂಟು ತಂಡಗಳ ಒಂದು ನೂರೈವತ್ತಕ್ಕಿಂತ ಜ ಹೆಚ್ಚು ಪ್ರೊಫೆಷನಲ್ ಕಬಡ್ಡಿ ಆಟಗಾರರ ಬಿಡ್ಡಿಂಗ್ ಇದೇ ಕನ್ವೆನ್ಷನಲ್ಲಿ ನಡೆಯಿತು ಯಶಸ್ವಿಯಾಗಿ. ಸುಮಾರು ತೊ ಎಂಟು ತಂಡಗಳ ಮಾಲಕರು ಹಾಗೂ ಅವರ ಕೋಚ್ ಹಾಗೂ ಮ್ಯಾನೇಜರ್ ಜೊತೆ ಎಂಬತ್ತು ತೊಂಬತ್ತಾರಕ್ಕಿಂತ ಹೆಚ್ಚು ಪ್ಲೇಯರ್ಸನ್ನು ಬಿಡ್ಡಿಂಗಲ್ಲಿ ಪಡೆದುಕೊಂಡು ಎಂಟು ತಂಡಗಳನ್ನು ರಚಿಸಿದ್ದಾರೆ. ಎಲ್ಲ ತಂಡಗಳು ಬಲಿಷ್ಠವಾಗಿದೆ. ತುಂಬ ಕುತೂಹಲ ಕುತೂಹಲಕಾರಿಯಾದಂಥ ಒಂದು ಪಂದ್ಯಾಟಗಳನ್ನು ನೀವು ನಿರೀಕ್ಷಿಸ ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ನ ಜೊತೆ ಒಂದು ಆ, ಮಂಗಳೂರು ರತ್ನ ಎಂಬ ಬಿರುದನ್ನು ನೀಡಿ ಒಂದು ಗೌರವಿಸುವಂಥ ಒಂದು ಪದ್ಧತಿಯನ್ನು ನಾವು ಕಳೆದ ವರ್ಷ ಶುರು ಮಾಡಿದ್ದೆವು. ಹಾಗೆ ಕಳೆದ ವರ್ಷ ಡಾಕ್ಟರ್ ಅತ್ತೂರು ಸದಾನಂದ ಶೆಟ್ಟಿ ಅವರಿಗೆ ಈ ಸನ್ಮಾನವನ್ನು ನೀಡಿದ್ದೆವು. ಅದೇ ರೀತಿ ಈ ಈ ವರ್ಷ ನಾವು ಆ, ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಇವರಿಗೆ ಮಂಗಳೂರು ರತ್ನ ಬಿರುದನ್ನು ನೀಡಿ ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಆ, ಈ ಮೂರು ದಿನದ ಕಾರ್ಯಕ್ರಮಗಳು ಜೊತೆಗೆ ಫುಡ್ ಫೆಸ್ಟಿವಲ್ ಸಹ ನಡೆಯಲಿದೆ. ಅದ್ಧೂರಿಯಾದ ಫುಡ್ ಫೆಸ್ಟಿವಲ್ ಹಾಗೂ ಈ ಸಲದ ಒಂದು ಸ್ಪೆಷಲ್ ಆಗಿ ಅಮ್ಯೂಸ್ಮೆಂಟ್ ಪಾರ್ಕ್ ಸಹ ಇದೆ. ಆ, ಹಾಗೆ ಒಂದು ಇಡೀ ಕುಟುಂಬಕ್ಕೆ ಒಂದು ವೀಕೆಂಡಲ್ಲಿ ಉತ್ತಮವಾದಂಥ ಒಂದು ಮನರಂಜನೆಯನ್ನು ನೀಡುವಂಥ ಮೂರು ದಿವಸದ ಕಾರ್ಯಕ್ರಮ. ಇನ್ನೊಂದು ವಿಶೇಷ ಅಂದರೆ, ಇದೇ ಯಾವುದೇ ರೀತಿಯ ಆ, ಪ್ರವೇಶ ಶುಲ್ಕವನ್ನು ಬ- ವಿಧಿಸಿರುವುದಿಲ್ಲ. ಇದಕ್ಕೆ ಎಂಟ್ರಿ ಫೀ ಆಗಲಿ, ಪಾರ್ಕಿಂಗ್ ಫೀ ಆಗಲಿ ಏನಿರುವುದಿಲ್ಲ. ಸೊ ಫ್ರೀಯಾಗಿ ಎಂಟ್ರಿ ಆಗ್ಬೋದು, ಫ್ರೀಯಾಗಿ ಪಾರ್ಕ್ ಮಾಡ್ಬೋದು.
We are United the ಅಧ್ಯಕ್ಷರು ಅಬ್ದುಲ್ ರಜಾಕ್ ಪಾತಿರಂದು ಕಬಡ್ಡಿ ಪಂತಗೊಬ್ಬುಡು ಎನ್ಮ ತಂಡಲು ಭಾಗವಹಿಸುವ ಪಂಡದ ಪೂರಕ ಮಾಹಿತಿ ಕೊರಿಯರು.
ಎಂಟು ತಂಡಗಳು ಭಾಗವಹಿಸಲಿದ್ದಾರೆ. Astra Brigades, Prakash Kompala Warriors, Lifeline Falcons, U Kunjathur, Team Bava, New Star Mangalore, Karnataka Tuluva Nigeria ಹಾಗೂ ಮ್ಯಾಂಗ್ಳೂರ್ ಯುನೈಟೆಡ್ ಕೆಸಿ. ಈ ಪಂದ್ಯದಲ್ಲಿ ಪ್ರೊ ಕಬಡ್ಡಿ ಆಟಗಾರರು ಬಿಡ್ಡಿಂಗಲ್ಲಿ ಭಾಗವಹಿಸಿದ ಭಾಗವಹಿಸಿದ್ರು. ಅವರನ್ನು ಕೂಡ ಹಲವಾರು ಪ್ಲೇಯರ್ಸ್ ಇದರಲ್ಲಿ ಈ ಆ, ಬರುವ ಟೂರ್ನಮೆಂಟಲ್ಲಿ ನಿಮಗೆ ನೋಡಲಿಕ್ಕೆ ಸಿಕ್ ಸಿಗ್ಬೋದು.
ಕಾರ್ಯಕ್ರಮ ಸಲಹೆಗಾರರು ವಿಶ್ವಾಸ್ ದಾಸ್, ಮಾಜಿ ಶಾಸಕರು ಬಿಎ ಮೊಯ್ದೀನ್ ಬಾವಾ, ಹರೀಶ್ ನಾಯಕ್, ಕರುಣಾಕರ, ಹಮೀದ್ ಅಮ್ಮಿ, ದೀಪಕ್ ಪಿಲಾರ್, ವಿನೋದ್ ಶೆಟ್ಟಿ ಸುದ್ದಿಗೋಷ್ಠಿ ಒಡಿಗೇತೆರು.